ಯಾವನ ಪಾಪಿ ಬೆಟ್ಟಕ್ಕೆ ಬೆಂಕಿ ಹಾಕಿದ ನೋಡಿ. ಇವನು ಪಾಪಿ ಅಂದರೆ ಸಾಲದು, ಅಯೋಗ್ಯ, ಲೋಫರ್, ಲುಚ್ಚ, ದೆವ್ವ, ರಾಕ್ಷಸ, ಎಷ್ಟು ಬೈದರೂ ಸಾಲದು ಅನ್ಸುತ್ತೆ. ಅರೆ, ಹಿಂಗೆ ಬೆಟ್ಟಕ್ಕೆ ಬೆಂಕಿ ಹಾಕಿದ್ರೆ ಇವ್ರಿಗೇನು ಲಾಭನೋ ನನಗಂತೂ ಅರ್ಥ ಆಗದು. ಇವರೊಂಥರ ಮನೋರೋಗಿ ಮುಂಡೆದಿರಬೇಕು.
ನನ್ನ ಅನುಭವದ ಪ್ರಾಮಾಣಿಕ ಮಾಹಿತಿಗಾಗಿ ಸ್ವಾಗತ. ಇನ್ನೇನು ಚಳಿಗಾಲ ಮುಗಿತಾ ಇದೆ, ಬೇಸಿಗೆ ಪ್ರಾರಂಭವಾಗಬೇಕು. ಈ ಎರಡರ ಮಧ್ಯದ ಕಾಲಮಾನನ ಪಶುಗ್ರಾಸದ ಅಂದರೆ ಮೇವಿನ ಕೊರತೆಯ ಸಂಕಷ್ಟ ಕಾಲ ಅಂತಂದು ಹೇಳ್ಬೋದು. ನನ್ನ ಸುದೀರ್ಘ ಅವಧಿಯಲ್ಲಿ ನಾನು ಈ ಪ್ರತಿ ವರ್ಷ ಪ್ರತಿ ಫೆಬ್ರವರಿಯಲ್ಲಿ ಗಮನಿಸ್ತಾ ಬಂದಿದ್ದೀನಿ. ಈ ಟೈಮ್ನಲ್ಲಿ ಈ ಮೇವಿನ ಕೊರತೆ ಅನ್ನೋದು ಪೀಕ್ಸ್ಗೆ ಹೋಗುತ್ತೆ. ಅದರಲ್ಲಿದ್ದ ಪ್ರತಿ ಈ ಫೆಬ್ರವರಿ ಮಾಸನ ಮೇವಿನ ಕೊರತೆಯ ರೆಡ್ ಅಲರ್ಟ್ಸ್ ಅಂತ ಘೋಷಣೆ ಮಾಡ್ತಾ ಇದ್ದೀನಿ. ಯಾಕೆ ಘೋಷಣೆ ಮಾಡಬೇಕು ಅಂತಂದರೆ, ಈ ಬಗ್ಗೆ ಜಾಗೃತರಾಗಲು ಮತ್ತು ಜಾಗೃತರಾಗಿ ಆ ಟೈಮ್ ಸರಿಯಾಗಿ ನಾವು ಎಲ್ಲವನ್ನು ಒದಗಿಸ್ಕೊಂಡು ಒಂದು ಏರ್ಪಾಟು ಮಾಡಿಕೊಂಡು ನಾವು ಮೇವು ಕೊರತೆ ಆಗದಂಗೆ ನೋಡ್ಬೇಕು ನೋಡ್ಕೋಬೇಕಾಗಿರೋದ್ರಲ್ಲಿದ್ದ ಅದನ್ನೆಲ್ಲ ಹೇಗೆ ಮಾಡಬೇಕು, ಅದು ಏನು ಮುಖ್ಯ ಅನ್ನೋದನ್ನೆಲ್ಲ ಈ ವಿಡಿಯೋದಲ್ಲಿ ನಾನು ಹೇಳಲಿದ್ದೇನೆ. ಇದು ಬಹಳ ಮುಖ್ಯವಾದಂಥ ವಿಚಾರ ಆಗಿರೋದ್ರಲ್ಲಿದ್ದ ಯಾರಾದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಾರೆ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಈ ಮುಖ್ಯವಾದ ವಿಚಾರ ಹೆಚ್ಚು ಜನಕ್ಕೆ ಅದಕ್ಕೆ ತಲುಪಬೇಕಾಗಿರೋದ್ರಲ್ಲಿದ್ದ ನೀವು ಲೈಕ್ ಮಾಡೋ ಮುಖಾಂತರ ಹಾಗೆ ಹೆಚ್ಚು ಜನಕ್ಕೆ ತಲುಪುತ್ತೆ ಅಂತಂದು ಹೇಳ್ತಾ ಇನ್ನು ವಿಚಾರಕ್ಕೆ ಬರೋದಾದರೆ, ಈ ಈ ವರ್ಷ ಮಳೆ ತುಂಬ ಕೈ ಕೊಟ್ಟುಬಿಡ್ತು. ಹಂಗಾಗ್ಬಿಟ್ಟು ಏನು ನಾನು ಈ ರೆಡ್ ಅಲರ್ಟ್ ಫೆಬ್ರವರಿ ಅಂತಂದು ಹೇಳಿದ, ಇದು ಬ್ಲಡ್ ಅಲರ್ಟ್ ಆಗಿಬಿಟ್ಟಿದೆ. ಹೌದು, ಈಗ ನಮ್ಮೂರಲ್ಲೇ ನೋಡ್ತಾ ಇದ್ದೀನಿ, ಎಲ್ಲೇ ನೋಡಿದ್ರು ಬಹಳಷ್ಟು ಮೇವಿನ ಕೊರತೆ ಆಗ್ತಾ ಇದೆ. ಅದು ಯಾರಿಗೆ, ಈ ಬೈಲ್ ಮೇವಿನ ಕುರಿ ಮಂದೆಯವ್ರಿಗಾಗಿರ್ಬೋದು, ಅಥವಾ ಸ್ಟಾಲ್ ಫೀಲ್ಡ್ನವ್ರು ಆಗಿರ್ಬೋದು, ಅಥವಾ ಹಸುಗಳು ಕಟ್ಕೊಂಡು ಹೊರಗಡೆ ಹೋಗೋರಾಗಿರ್ಬೋದು, ಟೋಟ್ಲಿ ಎಲ್ಲರಿಗೂ ಮೇವಿನ ಅಭಾವ ಆಗಿ ಎಲ್ಲಿ ಸೊಪ್ಪು ಸಿಗುತ್ತೆ, ಎಲ್ಲಿ ಒಟ್ಟು ಸಿಗುತ್ತೆ, ಈ ಥರ ಪರದಾಡ್ತಿರೋದೆಲ್ಲ ನಾನು ನೋಡ್ತಾ ಇದ್ದೀನಿ. ನನ್ನ ತಮ್ಮಂದಿರು, ನನ್ನ ಭಾವಮೈದನರು, ಹೆಚ್ಚು ಜನ ನಮ್ಮ ಬಳಗ ಇದೆ, ಇವರೆಲ್ಲರೂ ಬೇಸಾಯದ ಮೇಲೆ ಆಧಾರ ಪಟ್ಟಿದ್ದಾರೆ ಬಹುತೇಕವಾಗಿ. ಅದರಲ್ಲಿ ಹೆಚ್ಚು ಜನ ಪಶುಪಾಲನೆ ಮಾಡ್ತಾರೆ. ಈಗ ಕುರಿ, ಮೇಕೆ, ಹಸುಗಳನ್ನ ಇವೆಲ್ಲ ಕಟ್ಕೊಂಡಿದ್ದಾರೆ. ಮೊನ್ನೆ ಎಲ್ಲ ಈ ಟನ್ಗಟ್ಟಲೆ ಏನು ಈ ಶೈಲೇಜ್ ತರಿಸಿದ್ರು, ರಸಮೇವು ತರಿಸಿದ್ದಾರೆ. ಮೊದಲೆಲ್ಲ ನಮ್ಮ ಹುಡುಗ ಹೇಳ್ತಾ ಇದ್ದ, ಏಳು ರೂಪಾಯಿ ಇಪ್ಪತ್ತು ಪೈಸೆ ಕೆ ಜಿ ಬೀಳ್ತಾ ಇತ್ತು. ಈಗ ಡಿಮ್ಯಾಂಡ್ ಆಗಿಬಿಟ್ಟು ರೇಟ್ ಜಾಸ್ತಿ ಮಾಡಿದ್ದಾರೆ, ಇನ್ನೂ ಒಂದು ರೂಪಾಯಿನೋ ಒಂದೂವರೆ ರೂಪಾಯಿನೋ ಜಾಸ್ತಿ ಮಾಡಿದ್ದಾರಂತೆ. ಅದರಲ್ಲಿ ಕ್ವಾಲಿಟಿ ಇಲ್ವಂತೆ. ಯಾಕೆ ಅಂತಂದರೆ ಯಾವಾಗ ಡಿಮ್ಯಾಂಡ್ ಆಗುತ್ತೋ ಇವೆಲ್ಲ ಮಾಮೂಲು. ಈ ಮುಸ್ಕಿನ ಜೋಳದ ಜೊತೆಗೆ ಈ ನೇಪಿಯರ್ ಸೊಪ್ಪನ್ನು ಕೂಡ ಸೊಪ್ಪನ್ನು ಕೂಡ ಕಟ್ ಮಾಡಿ ಹಾಕ್ತಿದ್ದಾರೆ ಅಂತಂದು ರಿಮಾರ್ಕ್. ಯಾಕಂದರೆ ಸರಿಯಾಗಿ ತಿಂತಾ ಇಲ್ವಂತೆ. ಅದು ಅಲ್ಲದೆ ಅದು ಕಳಿಬೇಕು ಸ್ವಲ್ಪ, ಒಂದಿಷ್ಟು ದಿನ ಅಂತಂದಿದ್ದಾಗ ಆ ರಸಮೇವು ತಯಾರಾಗುತ್ತೆ. ಆದರೆ ಯಾವಾಗ ಡಿಮ್ಯಾಂಡ್ ಆಯಿತೋ ಈ ಲಾಭಾಂಶದ ದೃಷ್ಟಿಯಿಂದ ಮತ್ತು ಅದು ಮಾಮೂಲು ನಡೆಯುವಂಥದ್ದು. ಈಗ ಹಂಗಂಗೆ ಕೊಡ್ತಾ ಇರೋದ್ರಲ್ಲಿದ್ದ ಒಂದು ಕಡೆ ದುಬಾರಿ ಆಗಿದೆ, ಒಂದು ಕಡೆ ಏನಾಗಿದೆ ಅಂದರೆ ಸರಿಯಾಗಿ ತಿಂತಾ ಇಲ್ಲ ಅಂತಂದು ಹೇಳ್ತಾರೆ. ಇದೆಲ್ಲ ಯಾಕಾಗ್ತಿದೆ ಅಂತಂದರೆ ಈ ಮಾಸದ ಕೊರತೆಯಿಂದಾಗಿ. ಅದರಲ್ಲಿದ್ದಾಗಿ ನಾವು ರೈತರು ಜಾಗೃತರಾಗಬೇಕಂದ್ರೆ ಮೊದಲೇ ನಾನು ಹೇಳಿದ್ದದಕ್ಕೆ ನಿಮ್ಮ ಗಮನಕ್ಕೆ ಬರಬೇಕು, ನಿಮ್ಮ ಜಾಗೃತಿಗೆ ಬರಬೇಕು. ಇದು ರೆಡ್ ರೆಡ್ ಅಲರ್ಟ್ಸ್ ಮಾ ಮಾಸ ಅಂತಂದು ನಮಗೆ ಯಾವಾಗಾದರೆ ನೋವಾಗುತ್ತೋ ಆವಾಗ ಹೇಳ್ದಾಗಲೇ ಚೆನ್ನಾಗಿ ಮನಸ್ಸಿಗೆ ನಾಟೋದು. ನಾನು ಅದಕ್ಕೋಸ್ಕರ ನೀವು ಇದನ್ನ ಚೆನ್ನಾಗಿ ಮನಸ್ಸಿಗೆ ನಾಟೆ ನಾಟೋ ಥರ ಈ ವಿಡಿಯೋ ನೋಡಿ ಇದನ್ನ ಮನಸ್ಸಿನಲ್ಲಿ ಇಟ್ಕೊಳ್ಳಿ. ಇದು ಇಟ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂತಂದರೆ ಮುಂದೆ ನಾವು ಈ ಟೈಮಿಗೆ ಸರಿಯಾಗಿ ನಾವು ಏನೆಲ್ಲ ಏರ್ಪಾಟುಗಳು ಮಾಡ್ಕೋಬೇಕು, ಏನೆಲ್ಲ ನಾವು ಒದಗಿಸ್ಕೋಬೇಕು ಅನ್ನೋದು ನಿಮಗೆ ಒಂದು ಮನವರಿಕೆಯಾಗಿ ಅದು ನಿಮಗೆ ಜ್ಞಾಪಕದಲ್ಲಿ ಇರುತ್ತೆ. ಈ ಫೆಬ್ರವರಿ ಮಾಸದ ಆಸ್ಪಾಸ್ನಲ್ಲಿ ಮೇವಿನ ಕೊರತೆ ಯಾಕೆ ಇಷ್ಟೊಂದು ಅಧಿಕವಾಗಿರುತ್ತೆ ಅಂತಂದು ಕಾರಣ ಹುಡ್ಕೋದಾದರೆ, ನಾನು ಆಗಲೇ ಹೇಳ್ದಂಗೆ ಚಳಿಗಾಲನ ದಾಟ್ಕೊ ಬಂದಿರ್ತೀವಿ. ಚಳಿಗಾಲದಲ್ಲಿ ಏನಾಗುತ್ತೆ ಅಂತಂದರೆ ಯಾವುದೇ ಒಂದು ಸೊಪ್ಪು ಹೆಚ್ಚು ಬೆಳವಣಿಗೆ ಆಗೋದಿಲ್ಲ ಚಳಿಯಿಂದಾಗಿ. ಕೆಲವಂತೂ ಸತ್ವ ಇಲ್ಲ, ಹಿಂಗೆ ಎಲ್ಲ ಏನಾದರೂ ಇಲ್ಲ ಅಂತಂದರೆ ಮುರುಟ್ಕೊಂಡು ಬಿಡುತ್ತೆ. ಆವಾಗ ಏನಾಗುತ್ತೆ ಅಂತಂದರೆ ಅಷ್ಟೋ ಇಷ್ಟೋ ಚೊಪ್ಪು ಸೊಪ್ಪನ್ನೆಲ್ಲ ಕಟ್ ಮಾಡಿ ಬೋಳ್ಸಿರ್ತೀವಿ ನಾವು ರೈತರು ಈ ಟೈಮಿಗೆ ಬರೋಷ್ಟೊತ್ತಿಗೆ. ಇನ್ನು ಏನಾದರೂ ಮರಗಳಲ್ಲೇ ಅಲ್ಲಿ ಇಲ್ಲಿ ಈ ಬೇವಿನ ಸೊಪ್ಪು ಇಂಥವು ಸಿಗುತ್ತೇನೋ ಅಂತ ನೋಡಿದ್ರೆ ಎಲ್ಲ ಈ ಟೈಮ್ ಸರಿಯಾಗಿ ಚಿಗುರಿರುತ್ತೆ. ಚಿಗುರಿರೋ ಸೊಪ್ಪನ್ನ ಯಾವುದೇ ಪ್ರಾಣಿ ತಿನ್ನೋದಿಲ್ಲ. ನೀವು ಬಲವಂತಕ್ಕೆ ಹಾಕಿದ್ರೂ ಕೂಡ ಅದು ಬೇದಿ ಹೊಡ್ಕೊಂಡು ಇನ್ನಷ್ಟು ಅಡ್ಡ ಪರಿಣಾಮ ಆಗುತ್ತೆ. ಹಿಂಗಾಗ್ಬಿಟ್ಟು ಯಾವುದೇ ಸೊಪ್ಪು ನಮಗೆ ಲಭ್ಯತೆ ಇರೋದಿಲ್ಲ. ಯಾವಾಗಾದರೆ ಸೊಪ್ಪು ಲಭ್ಯತೆ ಇರೋದಿಲ್ವೋ ನಾವು ಸ್ಟಾಕ್ ಮಾಡಿರುವಂತಹ ಈ ಬಣವೆಯಲ್ಲಿ ಏನು ಸ್ಟಾಕ್ ಮಾಡಿರ್ತೀವಿ ಅದು ಒಣಮೇವನ್ನ ಅದನ್ನ ಹೆಚ್ಚೆಚ್ಚು ಬಳಿಯ ಬಳಸೋಕೆ ಶುರು ಮಾಡಿಬಿಡ್ತೀವಿ. ಈ ಟೈಮ್ಗೆಲ್ಲ ಅದು ಅದು ಕೂಡ ಮುಗ್ದೋಗ್ಬಿಟ್ಟಿರುತ್ತೆ. ಹೀಗೆ ಒಂದು ಕಾರಣ ಅಂತಂದರೆ, ಇನ್ನೂ ಒಂದು ಕಾರಣ ನೋಡೋದಾದರೆ ಈ ಮಳೆಗಳೆಲ್ಲ ನಿಂತೋಗಿರ್ತವೆ. ಈ ಬಯಲಿನಲ್ಲೆಲ್ಲ ತಿರುಗಾಡುವಂತಹ ಈ ಕುರಿ ಮೇಕೆ ಆಗ್ಬೋದು, ಈ ಹಸುಗಳಾಗ್ಬೋದು, ಅವಟ್ಟಿಗೆ ಎಷ್ಟು ಲಭ್ಯತೆ ಇದೆಯೋ ಅದನ್ನೆಲ್ಲ ಸತ್ತೆ ಸದೆ ಎಲ್ಲ ತಿಂದಿರ್ತವೆ. ಇನ್ನು ಮಿಕ್ಕಾದ್ದೆಲ್ಲ ಕಾಳು ತುಳಿತಕ್ಕೆ ಸಿಕ್ಕಾಗ್ಬಿಟ್ಟು ಎಲ್ಲ ಮಣ್ಣಾಗಿರುತ್ತೆ. ಹಿಂಗಾಗ್ಬಿಟ್ಟು ಬಯಲಿನಲ್ಲಿ ಕೂಡ ಅಂಥ ಮೇವಿರೋದಿಲ್ಲ. ಕೆಲವು ಕಡೆ ಎಲ್ಲ ಈ ಬೆಟ್ಟ ಗುಡ್ಡಗಳಲ್ಲಿ ಕೆಲವು ಬಯಲುಗಳಲ್ಲಿ ಎಲ್ಲ ಮೇವಿರುತ್ತೆ. ಅಲ್ಲಿ ಏನಾಗ್ಬಿಡುತ್ತೆ ಅಂದರೆ ಇದೇ ಟೈಮೇ ಬೆಂಕಿ ಬೀಳುತ್ತೆ. ಬೆಂಕಿ ಬೀಳೋದಲ್ಲ, ಬೆಂಕಿ ಬೀಳಿಸ್ತಾರೆ ಅಯೋಗ್ಯರು. ನಾನು ವಿಡಿಯೋ ಪ್ರಾರಂಭ ಆಗ್ದಂದೇ ಒಂದು ದೃಶ್ಯಾವಳಿ ತೋರಿಸಿದ್ ನೋಡಿ, ಅದು ಸುಮಾರು ಎರಡು ವರ್ಷ ಮೇಲ್ಪಟ್ಟು ಇದೇ ಫೆಬ್ರವರಿಯಲ್ಲಿ ಗುಡ್ಡ ಬೆಟ್ಟಗಳಿಗೆಲ್ಲ ಬೆಂಕಿ ಬಿದ್ದಾಗ ತೆಗೆದಂತಹದ್ದು ಮತ್ತು ಯೂಟ್ಯೂಬ್ನಲ್ಲಿ ಪ್ರಕಟಣೆ ಮಾಡಿದಂತಹ ಒಂದು ದೃಶ್ಯಾವಳಿ ಅದು, ಆ ವಿಡಿಯೋದ ದೃಶ್ಯಾವಳಿ. ಈಗ ಆಗೋದು ಪೂರ್ತಿ ಬಹಳ ದುಃಖಕರವಾದಂಥ ವಿಚಾರ. ಆ ವಿಡಿಯೋದ ಇನ್ನೊಂದಷ್ಟು ತುಣುಕನ್ನು ನಿಮಗೆ ತೋರಿಸ್ತೀನಿ ನೋಡಿ.
ಇಂಥ ಕಂದಮ್ಮಗಳು ಈ ಬೆಂಕಿ ಬಿದ್ದಾಗ ಕ್ಷಣ ಮಾತ್ರದಲ್ಲಿ ಬೂದಿಯಾಗಿ ಹೋಗ್ಬಿಟ್ಟಂಗೆ, ಒಂಚೂರು ಸೂಕ್ಷ್ಮ ಇಲ್ದಂಗೆ ಬೆಂಕಿ ಹಾಕೋ ಈ ಮೂರ್ಖರು ಏನು ಹೊಟ್ಟೆಗೆ ಅನ್ನ ತಿಂತಾರ ಅಥವಾ? ನನಗೆ ಅಷ್ಟು ಸಿಟ್ಟು ಬರುತ್ತೆ. ಈ ಫೆಬ್ರವರಿ ಮಾರ್ಚ್ ಬಂತಂದರೆ ವರ್ಷ ವರ್ಷ ಹಿಂಗೆ ಆಗ್ತಾ ಇದೆ, ಇದೇ ಗೊಳೆ ಆಗೋಗ್ಬಿಟ್ಟಿದೆ. ಚುರುಚುರು ಬತ್ತಿ ಅಂತಹ ಈ ಹುಲ್ಲು ಏನಾಗುತ್ತೆ ಅಂತಂದರೆ ಬೆಂಕಿ ತಗುಲ್ತಿದ್ದಂಗೆ ಅದರಲ್ಲೂ ಗಾಳಿ ಇರಬೇಕು, ನೀನು ಪೆಟ್ರೋಲ್ ಕೂಡ ಕೆಲಸ ಮಾಡಲ್ಲ, ಅಷ್ಟು ರಭಸವಾಗಿ ಓಡೋಗ್ಬಿಡುತ್ತೆ. ಇದು ಎಲ್ಲ ಕಡೆ ಹಬ್ಬಿಬಿಡುತ್ತೆ.
ನೋಡಿದ್ರಲ್ವ, ಸುಮಾರು ಎರಡೂವರೆ ಮೂರು ವರ್ಷದ ಕೆಳಗೇ ನಾನು ಆ ವಿಡಿಯೋ ಮಾಡಿ ಹಾಕಿದ್ದೆ. ಇದು ಎಷ್ಟು ಪ್ರಮಾದಕರವಾದಂತಹ ಮತ್ತು ದುಃಖಕರವಾದಂತಹ ಸಂಗತಿ ಅಂತಂದರೆ, ನಾನು ಅಲ್ಲಿ ಏನು ಬೈದಿದ್ದೀನಿ ಇನ್ನೂ ಹೆಚ್ಚಾಗಿ ಬೈಬೇಕು ಅನಿಸುತ್ತೆ ಇಂಥವ್ರ ಈ ಇಂಥ ಕೆಲಸ ಮಾಡೋರಿಗೆ. ಇದರಿಂದ ಏನಾಗುತ್ತೆ ಅಂತಂದರೆ, ಎಷ್ಟೋ ಪ್ರಾಣಿಗಳು ಪಾಪ ಬೈಲ್ಗೆ ಹೋದಾಗ ಏನೂ ಇಲ್ತಿದ್ದಾಗ ಕಡ್ಡಿ ಕಸ ತಿಂದಾದರೂ ಕೂಡ ಹೊಟ್ಟೆ ತುಂಬಿಸ್ಕೊಳ್ತವೆ. ಕೆಲವರಂತೂ ಹೇಳ್ತಿರ್ತಾರೆ, ಈ ಮಳೆಗಾಲದಲ್ಲಿ ಈ ಚಿಗುರುಲ್ಲು ತಿನ್ನೋದಕ್ಕಿಂತ ಈ ಬೇಸಿಗೆಯಲ್ಲಿ ಸತ್ತೆ ಸದೆ ಕಡ್ಡಿಗಳು ತಿಂದರೂ ಕೂಡ ಕಡ್ಡಿಗಳು ತಿಂದು ಚೆನ್ನಾಗಿ ನೀರು ಕುಡಿದ್ರೆ ಭಾಳ ಸತ್ವಯುತವಾಗಿ ಇರ್ತವೆ ಅಂತಂದು. ಆದರೆ ಇಂಥದ್ರನ್ನೆಲ್ಲ ಬೆಂಕಿ ಹಚ್ಚಿ ಹಾಳು ಮಾಡೋದ್ರ ಮುಖಾಂತರ ಸಾಕು ಪ್ರಾಣಿಗಳಿಗೆ ತೊಂದರೆ ಕೊಡೋವಂಥದ್ದೇ ಅಲ್ಲ, ಪಶು ಪಕ್ಷಿಗಳು ಎಲ್ಲ ಪ್ರಾಣಿಗಳು ಮೊಟ್ಟೆಗಳಂತೆ ಕ್ರಿಮಿ ಕೀಟ ಎಲ್ಲ ನಾಶವಾಗಿ ಹೋಗುತ್ತೆ. ಹಂಗಾಗ್ಬಿಟ್ಟು ಇವರು ಮಾನವ ದ್ರೋಹಿಗಳಷ್ಟೇ ಅಲ್ಲ, ಪ್ರಾಣಿ ಪಕ್ಷಿಗಳ ದ್ರೋಹಿಗಳಷ್ಟೇ ಅಲ್ಲ, ಕ್ರಿಮಿ ಕೀಟಕ್ಕೂ ತೊಂದರೆ ಕೊಡೋ ಅಂಥ ದ್ರೋಹಿಗಳು. ಇಂಥ ಕೆಲಸ ಯಾವತ್ತಿಗೂ ಮಾಡೋದು ಬಹಳ ನೀಚತನ. ಈ ಸಮಯದಲ್ಲಿ ಇಷ್ಟೆಲ್ಲ ತೊಂದರೆಗಳಿದ್ದಾವೆ ಅಂತಂದು ನಮಗೆ ಗೊತ್ತಾಯ್ತಲ್ವ. ಹಾಗಾದರೆ ಇದಕ್ಕೆ ಪರಿಹಾರ ಏನು, ನಾವು ತೆಗೆದುಕೊಳ್ಳಬೇಕಾದಂಥ ಮುನ್ನೆಚ್ಚರಿಕೆಗಳೇನು ಅಂತಂದು ನೋಡೋದಾದರೆ, ನೀವು ಈ ಸಮಯಕ್ಕೆ ಸರಿಯಾಗಿ ಬರೋಂಗೆ ಏನು ಮಾಡಬೇಕು ಅಂತಂದರೆ, ಈಗ ಎಷ್ಟೋ ಬಯಲುಗಳೆಲ್ಲ ಖಾಲಿ ನಿಂತಿದ್ದಾವೆ. ನಾನು ನಮ್ಮ ಪಾವಗಡ ಕಡೆನೇ ನೋಡ್ತಿದ್ದೀನಿ, ಎಲ್ಲ ಕಡೆನೂ ನಾವು ಹುಡುಗರಾಗಿದ್ದಾಗ ಕಡಲೆಕಾಯಿ ಶೇಂಗಾ ಹಾಕ್ತಾಯಿದ್ರು. ಈ ನೆಲ ಎಲ್ಲ ಸಾಲದು ಅಂತ ಬೆಟ್ಟಗುಡ್ಡಗಳು ನೆತ್ತಿ ಮೇಲೆ ಎಲ್ಲಾದರೂ ಬಯಲಿದ್ರೆ ಅಲ್ಲೇ ಹಸನು ಮಾಡಿ ಅಲ್ಲೆಲ್ಲ ಕಡಲೆಕಾಯಿ ಹಾಕ್ತಾಯಿದ್ರು. ಆದರೆ ಈಗ ಹೆಂಗೆ ಉಲ್ಟಾ ಹೊಡೆದಿದೆ ಕಾಲ ಅಂತಂದರೆ, ನೀವು ಎಲ್ಲಾದರೂ ನೋಡಿ ಹೊಲಗಳು ಈ ದಿನ್ನೆಗಳು ಎಲ್ಲ ಬೀಳು ಬಿಟ್ಟಿದ್ದಾವೆ. ಯಾರು ಅದಕ್ಕೆ ಬೆಳೆ ಇಡೋಕೆ ಹೋಗ್ತಾ ಇಲ್ಲ. ನಮ್ಮ ಜನ ಅಷ್ಟೊಂದು ಸೋಂಬೇರಿಗಳಾಗಿದ್ದಾರೆ. ಇರಲಿ, ಮಳೆ ವ್ಯತ್ಯಾಸಗಳು ಈ ಮಧ್ಯೆ ಜಾಸ್ತಿ ಆಗಿಬಿಟ್ಟು ಬೆಳೆ ಬರ್ತಾ ಇಲ್ಲ. ಶೇಂಗಾ ಹೋಗಲಿ, ಅದು ಬಿತ್ತನೆಗೆ ದುಬಾರಿ, ಆಮೇಲೆ ಕಳೆ ತೆಗಿಬೇಕು, ನೀರು ಅದು ಇದು ಹಳ ಮುಳ ಸ್ವಲ್ಪ ಖರ್ಚಿನಿಂದ ಕೂಡ್ಕೊಂಡಂಥ ಬೆಳೆ. ಆದರೆ ನೀವು ಹುರುಳಿ, ಸಜ್ಜೆನೋ, ಆಮೇಲೆ ಇದು ಏನು ಜೋಳ, ಜೋಳನು ತೊಗರಿನೂ ಇಂಥವೆಲ್ಲ ಏನಾಗುತ್ತೆ ಅಂತಂದರೆ ಸುಮ್ಮನೆ ಬೀಳ ಮೇಲೆ ಚೆಲ್ಲಿಬಿಟ್ಟು ಟ್ಯಾಕ್ಟ್ರ್ ತಗೊಂಡೋಗೊಂದು ನಾಲ್ಕು ಗೆರೆ ಓಡಿಸ್ಬಿಟ್ರೆ ಸಾಕು, ಅದಕ್ಕಿನ್ನೇನು ನೀರಾಯಿಸೋ ಕೆಲಸ ಇಲ್ಲ, ಆಮೇಲೆ ಕಳೆ ತೆಗೆಯೋ ಕೆಲಸ ಇಲ್ಲ. ಸ್ಟಾರ್ಟಿಂಗ್ನಲ್ಲಿ ಸ್ವಲ್ಪ ಬೀಜ ಚೆಲ್ಬಿಟ್ಟು ಆ ಬೀಜಕ್ಕೂ ಇನ್ನೇನು ಜಾಸ್ತಿ ದುಡ್ಡು ಇಟ್ಬೇಕಾಗಿಲ್ಲ. ಈ ಶೇಂಗಾ ಬೀಜದ ಥರನ ಎರಚಿಬಿಟ್ಟು ಒಂದೆರಡು ಗೆರೆ ಹಾಕಿಬಿಟ್ರೆ ಆಗೋಯ್ತು. ಒಂದು ಮಳೆಯಲ್ಲಿ ಎಲ್ಲ ಉಟ್ಕೊಂಡು ಬಿಡುತ್ತೆ. ಆಮೇಲೆ ನವಂಬರ್ ಡಿಸೆಂಬರ್ ಈ ಈ ಮಾಸಗಳಲ್ಲಿ ಚಳಿ ಇರೋದ್ರಲ್ಲಿದ್ದ ಅಷ್ಟೋ ಇಷ್ಟೋ ಬೆಳವಣಿಗೆ ಆಗುತ್ತೆ. ನಿಮಗೆ ಸಿಕ್ಕಷ್ಟು ಸಿಕ್ಕಲಿ ಮೇವು ಈ ಟೈಮ್ ಸರಿಯಾಗಿ ನಿಮಗೆ ಕೈಗೆ ಬರುತ್ತೆ. ಇದಕ್ಕಾಗಿ ನೀವು ಹೆಚ್ಚು ಖರ್ಚು ಮಾಡುವಂಥ ಕೆಲಸ ಇಲ್ಲ. ಅದರಲ್ಲಿದ್ದ ಬಹಳ ಜಾ ನೀವು ಈ ಬೀಳುಗಳನ್ನೆಲ್ಲ ರೈತಾಪಿ ಜನಗಳು ಉಪಯೋಗಿಸ್ಕೊಂಬೋದ್ರಿಂದ ನಿಮಗೂ ಅನುಕೂಲ ಆಗುತ್ತೆ, ಸಮಾಜಕ್ಕೂ ನೀವು ಅನುಕೂಲ ಮಾಡಿದವರಾಗ್ತಿದ್ದೀರಿ. ಎಷ್ಟೋ ಬೀಳುಗಳು ಸುಮ್ಮನೆ ವೇಸ್ಟಾಗಿ ಬಿದ್ದುಕೊಂಡು ಬಿಟ್ಟಿದ್ದಾವೆ. ಅವುಗಳನ್ನೆಲ್ಲ ಕನೀಸ ಪಕ್ಷ ನಾವು ಬೆಳೆ ಬೆಳಿಬೇಕು, ಅದರಲ್ಲಿ ಕಮರ್ಷಿಯಲ್ಲಾಗಿ ಏನೋ ದುಡ್ಡು ತಗೋಬೇಕು ಅನ್ನೋದಕ್ಕಿಂತ ನಮ್ಮ ಪ್ರಾಣಿಗಳಿಗೆ, ನಮ್ಮ ಹಸುಗಳಿಗೆ, ಕುರಿ ಮೇಕೆಗಳಿಗೆ ಮೇವಿನ ದೃಷ್ಟಿಯಿಂದನಾದರೂ ಅವುಗಳನ್ನ ಅದರಿಂದ ಕಾಳು ಪಡೆಯೋದು ಬೇಡ, ಮೇವು ಪಡೆಯೋದು ಅದು ಈ ಟೈಮ್ಗೆ, ಯಾವ ಟೈಮ್ಗೆ, ಈ ರೆಡ್ ಅಲರ್ಟ್ ಟೈಮ್ ಫೆಬ್ರವರಿ ಅಂತಂದು ಏನಿದೆ ಈ ಟೈಮ್ಗೆ ಬರೋಂಥ ಮಾಡಿದ್ರೆ ನಾವು ಈ ಸಂಕಷ್ಟದಲ್ಲಿ ಸಿಗಾಕೊಂಡಂಗಿರ್ತೀವಿ. ಈ ಸಂಕಷ್ಟದಲ್ಲಿ ಸಿಗಾಕೊಂಡಂಗಿದ್ದು ಪಾರಾಗಬೇಕಂತಂದರೆ ಇಂಥ ಕೆಲವು ಇನ್ನು ಆಮೇಲೆ ಈ ಒಟ್ಟುಗಳು ಇವೆಲ್ಲನೂ ನಾವು ಲಿಮಿಟ್ಟಾಗಿ ಬಳಸಬೇಕು. ನಾನು ಕೂಡ ಏನಾಗ್ಬಿಟ್ಟಿದೆ ಅಂತಂದರೆ ಈಗ ಕೊಂಡಕ್ಕೆ ಹೋಗೋದೇ ಬೇಡ. ನಮ್ಮ ಹುಡುಗರು ಹೇಳ್ತಾ ಇದ್ರು, ಬಯಲು ಮೇವು ಕುರಿಯವರೇ ನಮ್ಮ ಹುಡುಗರಿದ್ದಾರೆ ಕೆಲವರು, ನಮ್ಮ ಶಿಷ್ಯರು, ಅವರು ಈ ಕುರಿಗಳು ಸುಮ್ಮನೆ ನಿಟ್ಟು ತಪ್ಪು ಓಡೋಗ್ತಾ ಇದ್ದಾವಂತೆ, ಎಲ್ಲಿ ನಿಲ್ದಂಗೆ ಸುಟ್ಟಾಕ್ಬಿಟ್ಟಿದಾರಲ್ಲ ಎಷ್ಟೋ ಕಡೆನೂ, ಎಲ್ಲಿ ನಿಲ್ಲುತ್ತೆ ಆ ಬೂದಿಯಲ್ಲಿ ಎಲ್ಲಿ ನಿಲ್ಲುತ್ತೆ, ಓಡ್ತಾ ಇದ್ದಾವಂತೆ. ಮೊನ್ನೆ ಓಡೋವಾಗ ಬಿದ್ದೆ ಅಂತಂದು ನಾವು ನಮ್ಮವನೊಬ್ಬನು ತೋರಿಸ್ದ, ನೋಡೋಣ ಹೆಂಗೆ ಗಾಯ ಆಗಿಬಿಟ್ಟಿದೆ. ಅದರಲ್ಲಿದ್ದ ಆಂಧ್ರ ಕಡೆ ಹೋಗ್ಬಿಟ್ಟು ನಾನು ಇದು ಸ್ವಲ್ಪ ಒಟ್ಟು ತಗೊಂಡಿದ್ದೀನಿ, ಅವ್ರು ಇನ್ನೂ ಕೀಳಲಿಲ್ಲ, ಹೊಲದ ಮೇಲೇ ವ್ಯಾಪಾರ ಮಾಡಿಬಿಟ್ಟಿದ್ದಾನಂತೆ. ಅದು ಎಷ್ಟು ಎರಡು ಟ್ಯಾಕ್ಟ್ರ್ ಆಗುತ್ತೋ ಮೂರು ಟ್ಯಾಕ್ಟ್ರ್ ಆಗುತ್ತೋ, ಐವತ್ತ್ಮೂರು ಸಾವಿರಕ್ಕೆ ತಗೊಂಡಿದ್ದೀನಿ ಅಂತಂದು ಹೇಳ್ದ. ಈ ಥರ ಎಲ್ಲ ತುಂಬ ಡಿಮ್ಯಾಂಡ್ ಆಗೋಗ್ಬಿಟ್ಟಿದೆ. ನಾನು ಕೂಡ ಅಷ್ಟೇನು, ಯಾಕೆ ಈ ಟೈಮ್ನಲ್ಲಿ ಕೊಂಡೋದೇ ಬೇಡಪ್ಪ ಅಂತಂದು ಹೇಳ್ಬಿಟ್ಟು ನೋಡಿ ಈ ಇರೋ ಒಟ್ಟನೆ ಸ್ವಲ್ಪ ತೀರಾ ಲಿಮಿಟ್ಟಾಗಿ ಒಂದು ಕೆ ಜಿ ಒಂದು ಪ್ರಾಣಿಗೆ ಹಾಕೋತಾಗೆ ಅರ್ಧ ಕೆ ಜಿನೋ ಕಾಲು ಕೆ ಜಿನೋ ಹಾಕ್ಬಿಟ್ಟು ಈಗ ಸ್ವಲ್ಪ ಮೆಕ್ಕೆಜೋಳ ಕಡಿಮೆ ಆಗಿಬಿಟ್ಟಿದೆ ರೇಟು. ಹದಿನೇಳು ಹದಿನೆಂಟು ರೈತರ ಹತ್ರ ಸಿಗ್ತಾಯಿದೆ. ನಾನು ಮೊನ್ನೆ ಹದಿನೆಂಟರಂಗೆ ಬಹಳ ಒಳ್ಳೆ ಕ್ವಾಲಿಟಿ ಮೊನ್ನೆ ಮೊನ್ನೆ ನಿನ್ ನಿನ್ನಿಲ್ದ ಮೊನ್ನೆನೇ ತಗೊಬಂದೆ. ಔಟ್ಲನ್ನ ಕಾಳನ್ನ ಸ್ವಲ್ಪ ಹೆಚ್ಚಾಗಿ ಬಳಸೋ ಅಂಥ ಒಂದು ಜಾಣತನ ಮಾಡ್ಕೊಂಡಿದ್ದೀನಿ. ನೀವು ಕೂಡ ಅಷ್ಟೇನು. ನಾನು ಏನು ಹಿಂದಿನ ವಿಡಿಯೋದಲ್ಲಿ ಈ ಒಟ್ಟು ಎಷ್ಟು ತೂಗುತ್ತೆ ಒಂದು ಟ್ಯಾಕ್ಟ್ರ್ ಅಂತಂದು ಹೇಳಿದ್ನಲ್ಲ, ಆಗಲೇ ಹೇಳಿದ್ದೀನಿ ನಿಮಗೆ. ಈ ಕಾಳನ್ನ ಒಟ್ಟು ತುಂಬ ದುಬಾರಿ ಆದಾಗ, ಮೇವು ದುಬಾರಿ ಆದಾಗ, ಕಾಳು ಏನಾದರೂ ಕಡಿಮೆ ಇದ್ದರೆ ಅವುಗಳನ್ನ ಯಾವ ಥರ ಸಮೀಕರಣ ಮಾಡಿ ಜಾಣತನದಿಂದ ಉಪಯೋಗಿಸ್ಬೇಕಂತಂದು ನಿಮಗೆ ಹೇಳಿದ್ನೋ ಅದೇ ಥರ ನಾನು ಹೇಳ್ತಾ ಇದ್ದೀನಿ. ಇರೋ ಸ್ವಲ್ಪ ಒಟ್ಟನೆ ಇನ್ನೂ ಸ್ವಲ್ಪ ಮುಂಗಾರು ಶುರುವಾಗೋ ತನಕ ಇದನ್ನೇ ಹೆಂಗೋ ಬಳಸ್ಕೊಂಡು ಹೋಗೋಣ ಅಂತಂದು ತುಂಬ ಕಂಜೂಸ್ತನ ಮಾಡಿಕೊಂಡು ಈ ಒಟ್ಟನ್ನ ಕಾಳನ್ನ ಹೆಚ್ಚಾಗಿ ಬಳಸ್ಕೊಂಡು ಇನ್ನು ಏನಾದರೂ ಸಿಕ್ಕಿದ್ರೆ ಹಿಟ್ಟು ಪಟ್ಟು ಗಿರಣಿಗಳ ಹತ್ರ ಹೋಗಿ ಅಂಥವಟ್ಲನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಆ ಪ್ರಾಣಿಗೂ ಅಲ್ಲಿ ತೊಂದರೆ ಆಗಬಾರ್ದು, ದೇಹ ಬೆಳವಣಿಗೆ ಅಥವಾ ಆರೋಗ್ಯಕ್ಕೆ ಇಲ್ಲಿ ನನಗೆ ಉಳಿತಾಯ ಆಗಬೇಕು. ಈ ಥರ ಎಲ್ಲ ಜಾಣತನಗಳು ಮಾಡಿಕೊಂಡು ನಾವು ಮೇವನ್ನ ಎಷ್ಟು ಸಾಧ್ಯವಷ್ಟು ಕೊರತೆ ಆಗದಂಗೆ ನೋಡ್ಕೋಬೇಕು. ಇಲ್ಲ ಅಂತಂದರೆ ಸಂಕಷ್ಟಕ್ಕೆ ಸಿಗಾಕೊಂಡು ಬಿಡ್ತೀವಿ. ಆ ಮೇವು ಗಿಡೋ ದುಡ್ಡೇ ಜಾಸ್ತಿ ಆದಾಗ ಇನ್ನು ನಮ್ಮ ಲಾಭಾಂಶ ಎಲ್ಲ ಕಿತ್ಕೊಳ್ಳೋಗುತ್ತೆ, ನಮಗೇನು ಬರುತ್ತೆ? ಇದರಲ್ಲಿದ್ದ ಬಹಳ ಮುಖ್ಯವಾಗಿ ಬಂಡವಾಳ ಹಾಕಬೇಕಾಗಿರೋದು ಯಾವುದ್ರ ಮೇಲೆ? ಈ ಮೇವಿನ ಮೇಲೆ. ಈ ಮೇವನ್ನ ನಾವು ಜಾಣತನವಾಗಿ ಬಳ್ಕೋಬೇಕು ಅಂತ ಬಳಸ್ಕೋಬೇಕು ಅಂತಂದು ಹೇಳ್ತಾ, ಮುಂದಿನ ವಿಡಿಯೋದಲ್ಲಿ ಇಂಥದ್ದೇ ಒಂದು ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಆಗ್ತೀನಿ. ಅದೇ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೆಚ್ಚು ಜನಕ್ಕೆ ತಲುಪಬೇಕು ಅಂತಂದು ಹೆಚ್ಚಾಗಿ ಲೈಕ್ ಮಾಡಿ ಅಂತಂದು ಕೇಳ್ತಾ ಇದ್ದೀನಿ. ನಮಸ್ಕಾರ. ನಾನು ಒಂದು ಟ್ಯಾಕ್ಟ್ರ್ ಲೋಡ್ ಈ ಶೇಂಗಾ ಒಟ್ಟನ್ನ ತೂಕ ಮಾಡಿಬಿಟ್ಟು ಏನು ರೇಟ್ ಬಿತ್ತು ಅನ್ನುವಂತಹ ಒಂದು ವಿಡಿಯೋ ಮಾಡಿ ಬಿಡುಗಡೆ ಮಾಡಿದ್ನಲ್ಲ, ಆ ಟೈಮ್ನಲ್ಲಿ ನಮ್ಮ ತುಮಕೂರು ಡಿಸ್ಟಿಕ್ನವರೇ ಇರಬೇಕು, ಮಧುಗಿರಿನೋ ಕೊರಟಗೆರೆನೋ ಕಡೆಯವರು, ಅಣ್ಣ ನಿಮಗೆ ಏನಾದರೂ ಅಷ್ಟು ಒಟ್ಟು ಅಷ್ಟು ದುಬಾರಿ ಆಗಿಬಿಟ್ರೆ ನಮ್ಮ ಕಡೆ ಪೆಂಡಿ ಲೆಕ್ಕದಲ್ಲಿ ರಾಗಿ ಹುಲ್ಲು ಸಿಗುತ್ತೆ, ನಿಮಗೆ ಬೇಕಾದರೆ ಹೇಳಿ ಹಾಕ್ಕೊಡ್ತೀವಿ, ಈ ರಾಗಿ ಹುಲ್ಲು ಕೂಡ ಭಾಳ ಚೆನ್ನಾಗಿರುತ್ತೆ ಕುರಿ ಮೇಕೆ ಅಂತಂದು ನನಗೆ ಫೋನ್ ಮುಖಾಂತರನೇ ತಿಳಿಸ್ಕೊಟ್ರು. ಆ ಆ ಉಪಕಾರ ಮನೋಭಾವದ ಆ ವ್ಯಕ್ತಿಗಳಿಗೆ ಏನಿದ್ದಾರೆ ಆ ಸ್ನೇಹಿತರಿಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಅವ್ರನ್ನ ನಂಬರ್ನ ಸೇವ್ ಮಾಡ್ಕೊಂಡಿರಲಿಲ್ಲ. ಅಭಾವದ ಈ ಸಮಯದಲ್ಲಿ ಅದು ನನಗೆ ಜ್ಞಾಪಕ ಆಗ್ತಾಯಿದೆ. ಹಂಗೆ ಯಾರಾದರೂ ಸುತ್ತಮುತ್ತಲು ಈ ತುಮಕೂರು ಡಿಸ್ಟಿಕ್ನವರು ಅಥವಾ ಚಿತ್ರದುರ್ಗದವರು, ಈ ಕಡೆ ಕೋಲಾರ ಕಡೆಯವರು, ಆಂಧ್ರ ಕಡೆಯವರು, ನಮ್ಮ ಸುತ್ತಮುತ್ತಲು ಇರೋವಂಥವ್ರು ಯಾರ್ದ ಯಾರಾದರೂ ಇಂಥದ್ದೇನಾದರೂ ಅನುಕೂಲಗಳಿದ್ದರೆ ದಯವಿಟ್ಟು ನನಗೆ ಫೋನ್ ಮಾಡಿ. ಅದೇ ಥರ ಶೈಲೇಜ್ ಯಾವ್ದು ಚೆನ್ನಾಗಿರುತ್ತೆ ಅಥವಾ ಮೇವಿಗೆ ಪ್ರತ್ಯಯವಾಗಿ ಇನ್ನೇನಾದರೂ ಬಳಸ್ತಾ ಇರ್ತೀವಲ್ಲ ಅಂಥವು ಏನಾದರೂ ಅನುಕೂಲಗಳು ಮಾಡ್ಕೋಬಹುದು ಅನ್ನುವಂತಹ ಐಡಿಯಾ ನಿಮಗಿದ್ದರೆ, ಅದ್ರ ಬಗ್ಗೆ ಮಾಹಿತಿ ಇದ್ದರೆ ಖಂಡಿತ ಈ ಕಾಮೆಂಟ್ಗಳಲ್ಲಿ ತಿಳಿಸಿದರೆ ತುಂಬ ಉಪಕಾರ ಆಗುತ್ತೆ. ದಯವಿಟ್ಟು ಆ ಕೆಲಸ ಮಾಡಿ ಅಂತಂದು ನಮ್ಮ ವೀಕ್ಷಕ ಬಂಧುಗಳಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಈ ಥರ ರೈತಾಪಿ ಸಂಕಷ್ಟಗಳನ್ನು ಹಂಚ್ಕೊಂಡು ಒಬ್ಬರಿಂದ ಇನ್ನೊಬ್ಬರಿಗೂ ಉಪಕಾರ ಆಗುವಂತಹ ಒಂದು ಮಾಹಿತಿಗಳನ್ನು ವಿನಿಮಯ ಮಾಡಿಕೊಳ್ಳೋದ್ರಿಂದ ತುಂಬ ಅನುಕೂಲ ಆಗುವಂತಹ ಒಂದು ವೇದಿಕೆ ಆಗಬೇಕು ಈ ಚಾನಲ್ ಅಂತಂದು ಸಹ ನಾನು ಆಲೋಚನೆ ಮಾಡ್ತಾ ಇದ್ದೀನಿ. ಮುಂದೆ ನೋಡೋಣ. ಮತ್ತೊಮ್ಮೆ ನಮಸ್ಕಾರ.